ತಿನ್ಸೋದ ನಾನು ಹಂಗ ಮಾಡಂದಿ.
ಹಾ, ಅಂದ್ರ ಅವ್ರ ನೋಡ್ ಕಲಿ ಅನ್ನಿ, ಅವ್ರ ಹೆಂಗ್ ಹೆಂಗ್ ಇರ್ತಾರ.
ಅದೆಲ್ಲ ಹಂಗ್ ಮಾಡ್ತಾರಲ್ಲ.
ಹಾ, ಎದ್ರ ಕಡೆ ಇರ್ತಾರಲ್ಲ, ಮನಿ ಎದ್ರ ಕಡೆ.
ಹಾ, ಇರ್ತ ಕಾಣ್ತೈತ್ಲಾ ನಂಗ.
ಹಾ, ಎಲ್ಲ ನೋಡ್ಕೊಂತಾರ, ನೋಟಿಸ್ ಮಾಡ್ಕೊಂತಾರ.
ಹಂಗ ಮಾಡ್ತೇನೆ.
ಹಾ, ಮತ್ ಏನ ಸೀರಿಯಸ್ ತಗೋ ಮತ್ ಮ್ಯಾಟರ್.
ಹಂಗ ಮಾಡ್ತೇನ್ ಗಪ್.
ಹಾ, ಹಂಗ ಮಾಡ್ಬೇಕಾ ಮತ್ತ?
ಹಾ, ನೀ ಹೇಳ್ಕೊಟ್ರೆ ಬಿಡಂಗಿಲ್ಲ ತಗೋನ.
ಹಾ, ಆಯ್ತು ತಗೋ. ಹಾ, ಬರ್ಲಿ.
ಹಾ,
ಹಾ.
ಈ mayya ಹೇಳಿ ಹೋದ ಅಲ್ಲ, ಚಲೋ ಹೇಳ್ತಾವ ಕೆಟ್ಟ ಹೇಳ್ತಾವ ಯಾರಿಗ್ ಗೊತ್ತಿದ ಬಿಳಿ ಬರ್ಸಿ ಭಾಡಿಯ. ನಾ ನೋಡ್ರ ಅವನ್ ಜೋಡೆ ಮೊದಲ ಸ್ವಲ್ಪ ಅಂದ್ರ ಸ್ವಲ್ಪ ಜಗಳ ಮಾಡ್ಕೊಂಡಿನಿ. ನಾ ಇರ್ಸೆ ಮೇಲೆ ಹೇಳಾತೈತೋ ಏನ್ ಚಲೋದಕ್ ಹೇಳಾತೈತೋ ಏನ್ ಮಾಡೋದು? ಅದೇನ್ ಹುಡುಗ ಶಾಣೆ ಇತ್ತು ಕೇಳಂತವ saroja, ಅವ್ನ್ ಮಾತ್ ಕೇಳಿರಾತೇನ? ಹೋಗುನಿಗ್ ಬನ್ನಿ. ಈ ಪಿತೃಪಿಲಿ ನನ್ನ ಗಂಡ ಆಯ್ತಾ ಹೊಕ್ಕೈತಿ ಯಾರಿಗ್ ಗೊತ್ತ. ಹೋಗಿದ್ದು ಚಲೋನ, ಅವ್ ಬರ್ಗುಡ್ದ ಮನಿ ಸೇರ್ಕೊಂಡ್ರ ಅದ್ ಪಟಕ್ಕನ.
ನನಗರ ಕೆಲ್ಸ ಮಾಡಿ ಮಾಡಿ ಸಾಕಾಗ್ ಬಿಟ್ಟೈತಿ. ಗಂಡ ಅನ್ಸ್ಕೊಂಡ ಒಂದಿಟ್ಟು ಹೆಲ್ಪ್ ಮಾಡಂಗಿಲ್ಲ ನನ್ಗ. ಪಾತ್ರೆನು ನಾನ ತೊಳ್ಬೇಕು, ಅರ್ಬಿನೂ ನಾನ ಒಗಿಬೇಕು, ಎಲ್ಲಾ ಸಾಕಾಗ್ಬಿಟ್ಟದ ನನ್ಗಂತ್ರು ಈ ಸಂಬಂಧ. ಇದ್ ಕಸ ನೋಡಿದ್ರ ಇಷ್ಟ್ ಗಿಡ ಎಲ್ಲಾ ಉದ್ರಿ ಉದ್ರಿ ಇಲ್ಲೇ ಬಿದ್ದ್ ಬಿಡ್ತಾವ. ಬಾಂಡೆ ತಿಕ್ಕದೈತಿ, ಎಲ್ಲಾ ಐತಿ ಇನ್ನು ನಂದು. ಇವ ಈ ಕಸ ಎಲ್ ಚಲ್ಬೇಕು? ಇಷ್ಟೋ ಕುಂಡ ಆತ್. ಅಲ್ಲಿ ನೋಡಿದ್ರ ಆ ಶಾಂತವ್ ಬೈತಾಳ, ಈ ಕಡೆ ಚಲಿದ್ರ ಆ ಪಾರವ್ ಬೈತಾಳ. ಯವ್ವ, ಈ ಕಸ ಏನ್ ಮಾಡ್ಲಾನೀಗ? ಇದುವರ ನೋಡಿದ್ರ ಇಷ್ಟ್ ಬಿದ್ದೈತಿ. ಹೆಂಗೂ ಈ ಸರೋಜನ್ ಅದಾಳ ಅಲ್ಲಿಕ್ಕೆ, ಸರೋಜನ್ ಮನಿ ಐತಿ, ಸುಮ್ನೆ ದುಗಿಶ್ ಹೋದ್ರ ಆತ್. ಮುಂದ್ ಜಗಳ ಮಾಡಕ್ ಬಂದ್ರ ನೋಡಾಕ್ ಬರ್ತಾ. ಅಕ್ಕಿ ನೋಡಿದ್ರ ಸಂಪನ್ನ ಇದ್ದಂಗ ಅದಾಳ, ಮಾತಕರ ಆಡೋದ ಇಲ್ಲ, ಜಗಳ ಅಂತೂ ದೂರ್ ಹೋತ್. ಇನ್ನು ಹೊಡ್ಯಾಕ್ ಬಂದ್ರ ನೋಡಾಕ್ ಬರುತ್ತ. ನಾನೊಂದ್ ಗುದ್ದಿದ್ನಂದ್ರ ಕೇಳಿ ಏನ?
ಬೆಳಗ್ ಹರಿತು ಕಸ್ಮಾರಿ ಗಂಟಿ ಕೈಯಾ ಬಂತ ನೋಡ ಹೆಂಗಸೂರಿಗೆರೆ. ಗಾಡಿ ವಾಲ ಆಯಾ ದೇಕೋ ಕಚರಾ ನಿಕಾಲ್ ಬಾವಾ ಅವ್ರ ಪಿತೃಪಿಲಿ ಮಗ ಇನ್ನ ಬರವಾಲ ಕಸದ ಬಾಡ್ಯ. ಏನ್ ಗಂಟು ಬಿದ್ದೈತಿ ಆಮೇಲೆ 2 ದಿವ್ಸ ಬರ್ತೈತಿ, 4 ದಿವ್ಸ ಬಿಡ್ತೈತಿ. ಏನು ಕಸಾನ ಯವ್ವ ಇದೆ, ಏನನ್ನ ಶಿವನ ಯಾರು ಹುಳ ಮಾಡ್ಯಾರ? ಈಕೆ ಅಂಗಳವಾಲ ಹಸನ್ ಐತಿ, ಬಹುಶಃ ಇಕ್ಕಿನ ಹುಡುಗಿರ್ಬೇಕ ಕಸಾನ. ಸ್ನೇಹಿ ನನ್ನ ಕೈಯ ಸಿಗುನಿ ಬರೋಬ್ಬರ್ ಮಾಡ್ತೇನೆ ನಾ. ಈ ಕಸ್ಮರಿಗೆ ಹೆಂಗ್ ಮಾಡತ್ತಾನ ಹಿಂಗ ಮಾಡ್ತೇನೆ. ಎಷ್ಟು ಚಾಲು ಅದ ನೋಡಿಕಿ, ತನ್ನ ಮನಿದೆಲ್ಲ ಕಸ ತಗೊಂಬಂದ್ ನನ್ನ ಮನಿ ಬಾಗಲ್ದ ಹಾಕಿದ. ಇದ್ರ ಸೇಡ್ ಹೆಂಗ್ ತೀರ್ಸ್ಕೊತೇನೆ, ನೀ ಏನ್ ಮಾಡ್ತಿಲ್ಲ ನೀನ್ ಡಬಲ್ ಮಾಡ್ತೇನೆ ನಾ. ಅದ ಮಾಡ್ಲಿಲ್ಲ ಅಂದ್ರ saroja ಅಂತ ತಿಳ್ಕೊಬ್ಯಾಡ್ ನೀ, ಬ್ಯಾರೆ ಹೆಸರಿಟ್ ಕರೀನಿ.
ಹಾ ಮಕ್ಕಳ್ರ ಬರ್ರಿ, ಅಲ್ಲಿ ಸಣ್ಣ ಸಣ್ಣ ಇಟ್ಟಂಗೆ ಅದಾವ, ಅವ ತೆಗೆದಿಡ್ಬೇಕ. ಹಾ ಹಾ, ತೆಗೆದಿಡ್ಬೇಕ. ಚಾಕ್ಲೇಟ್ ಕೊಡ್ತಾನ ಆಮೇಲೆ ಚಾಕ್ಲೇಟ. ಹಾ, ಡೈರಿ ಮಿಲ್ಕ್. ಹಾ, ಬರ್ರಿ. ಏ ದಾರ ನೋಡ್ಕೊಂಡ ಹಿಂಗ ಬಗ್ರಿ. ಏ ಏ ಲೂಸ್ ಅರುಷ ನೋಡಿಲ್ಲ, ಲೂಸ್ ಅದ ನಾವ fittingmastervinya. ಅದ ಇಟ್ಟಂಗಿ ಅಟ್ಯಾಂಗ್ ದಿಟ್ಟಿಸ್ ನೋಡತ್ತಿಲ್ಲಪ್ಪ.
ಇಟ್ಟಂಗಿ ಮಸ್ತ್ ಐತಲ್ಲ ಇದ.
ಮಸ್ತ್ ಇದ್ರ ದಿಟ್ಟಿಸ್ ನೋಡೋದಕ್ಕೆ ಏನ್ ಸಂಬಂಧ ಐತಿ?
ಮಗನ ಇಟ್ಟಂಗಿ ಯಾಕೆ ಮಸ್ತ್ ಐತಿ ಗೊತ್ತೈತಿ? ಇದು ತಲಿ ಹೊಡ್ಕೋಕ್ ಮಸ್ತ್ ಐತಿದ. ನಡಿಯತ್.
ಸ್ನೇಹ, ನಾನು ಬರ್ತಾನೆ, ಟೈಮ್ ಆಗೈತೆ ನನಗ. ಅಲ್ಲಿ ಏನಾರು ತಿನ್ಕೋತಾನ ನಾನು.
ರೀ ರೀ, ನೀ ಸ್ವಲ್ಪ ನಿಂತ್ಕೋರಿ ರೀ.
ಏ ಬೇಡ, ಅಲ್ಲಿ ಏನಾರು ತಿನ್ಕೋತಾನ ನಾನು.
ಬೆಳಗ್ಗಿಂದ ನಿಮ್ಗೋಸ್ಕರ ಪ್ರೀತಿಯಿಂದ ನಾಷ್ಟ ಮಾಡೀನಿ, ಪ್ಲೀಸ್ ತಿನ್ನು.
ಚೇ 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 ಚೇ, ಭಾಳ ಕಾಟಲ್ಲಿಪ್ಪ ನಿಂದ. ಹಾ ಹಾ
ಇನ್ನೊಂದ್ ತುತ್ತು, ಎರಡ್ ತುತ್ತು ತಿಂದ್ ಹೋದ್ರೆ ಏನಾಗತ್ ನಿನಗ?
ಹಾ ಹಾ ಲೇಟಾಗಿ ಹೋದ್ರ ನಮ್ಮ ಅಸರ ಬಡಿತಾನ ಅಲ್ಲಿ.
ನೀ ಫಸ್ಟ್ ತಿಂದ್ ಹೋಗ, ಆಮೇಕ ಪ್ಲೀಸ್ ಇದೊಂದ್ ತುತ್ತು ತಿನ್ನು
ಸಾಕು. ಹ್ಮ್ bye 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 bye.
ರೀ. ಬಾಯ್ ರೀ. ಎರಡ ತುತ್ತು ತಿಂದ್ ಹೋದ್ರು ಪ್ರೀತಿಯಿಂದ ತಿಂದ್ ಹೋದ್ ನನ್ ಗಂಡ.
ಅವ್ವ, ಗಂಡ ಇಷ್ಟು ಪ್ರೀತಿ ಮಾಡ್ತಾಳು, ಈಕೆ ವಯಾರ ಮಾಡ್ಕೊಂತ. ನನಗೇನ್ ಬರಂಗಿಲ್ಲ ಪ್ರೀತಿ ಮಾಡಕ. ಮೂರ್ ತಿನಿಷ ಮುಕ್ಕಳರೆ ಮಾತಾಡ್ತಾಳ. ನಾನು ಆರ್ ತುತ್ತು ತಿನ್ನಿಸ್ತೇನೆ, ಈಗ ಮ್ಯಾಲೆ ನೀರು ಕುಡಿಸ್ತೇನೆ, ನೋಡ್ಕೋತ ಇರ. ನಿನ್ಕಿನ ಡಬಲ್ ಪ್ರೀತಿ ಮಾಡ್ತೇನೆ ನಾನು. ರೀ ಏನ್ರಿ ಈ ಗಣ ಮಗರ ಹೇಳಂಗನ ಇಲ್ಲ, ಇದ ಬರೋಬರ. ಹೇಳ್ರಿ
ಏ ಯಾಕ ಹುಚ್ಚ ಪ್ಯಾಲಿ?
ಏ ಹೇಳ್ರಿ, ಆಕಿ ಮೂರ್ ತುತ್ತು ತಿನ್ಸಾಳ ಗಂಡಗ.
ಯಾಕ್ರೆ ಏನ್ ಮಾಡೋರಕ?
ಇಲ್ಲ, ನೀವ್ ತಿನ್ನಾಕ್ಬೇಕೀಗ, ನಾ ಚಾಲೆಂಜ್ ಹಾಕಿದೇನಿ.
ಅಲ್ಲ, ಇದ ಈಗಾರ ಊಟ ಮಾಡಿದೇನೆ, ಮತ್ ಊಟ
ನನಗ ಅದೆಲ್ಲ ಗೊತ್ತಿಲ್ಲ. ಆ ಮಾಡ್ರಿ, ತಿನ್ರಿ ನೀವು ಈಗ.
ಹೊಡಿ ತುಂಬೈತೆ ನಂದ, ಸಾಕ್ ನನಗ.
ನನಗ ಅದೆಲ್ಲ ಹೇಳ್ಬೇಡ್ರಿ.
ಅವ್ರದ್ ನೋಡಿ ನನಗೆ ಯಾಕೆ ಸತಿ
ಆಕಿ ಅಷ್ಟು ಪ್ರೀತಿ ಮಾಡ್ತಾಳ ಹಿಂಗ ಹಿಂಗ ಅಂತ. ಐ ಸುಗುಣಾತಿ ಹಿಡ್ರಿ.
ಮಾಡ್ಕೊಲಿ ಬೇಡ, ಅವ್ರ ಗಂಡ ಐತಿ, ನಮ್ಗೆ ಇದಕ್ ಬೇಕ?
ನಾವಿಬ್ರ ಏನ ತಿನ್ನೋದನ ಈಗ. ನಾ ನೀರ್ ಒಂದ್ ತಂದಿಲ್ಲ ನೋಡ್, ನಾನು ಹಿಡ್ಕೊಂಡ್ ನೀರ್ ತಗೊಂಬರ್ತೇನ. ಲಕ್ಷ್ಮಿ ನೀರ್
ಅಯ್ಯಪ್ಪ, ಇದು ಎಲ್ಲಿ ಕೂಡ್ತವ ಹೆಣ್ಮಗಳ? ಅವ್ರ ಗಂಡ ಅಂತ ಏನ್ರ ಯಾಕೆ ಮಾಡ್ಕೋರಕ? ಇದಕ್ಕೆ ಅದಕ್ ಬೇಕೈತಿ ನೋಡಿ ಪಡ್ಪೂಸಿ. ಇದು ಈಗ ಊಟ ಮಾಡಿ ಬಂದೇನಿ, ಮತ್ತೆ ತಿನ್ಸಾಕ್ ಬಂದ.
ಸುತ್ತಾರೆ ಕುಡ್ರಿ, ನೆತ್ತಿಗತ್ತೀರಿ ನೀರ್ ಬಿಡ. ಆಕಿ ಒಮ್ಮೆ ನೀರ್ ಕುಡಿಸ್ಲಿಲ್ಲ ಅಂತೇನ. ಆಕಿ ನೀರ್ ಸಕಟ ಕುಡಿಸ್ಲಿಲ್ಲ, ಗಂಡ ಹಂಗ ಕಳಿಸಿಳು.
ಓ ಏ saroja, ಸಾಕಾತ್ ನನ್ಗ.
ಸಾಕತ್ತ. ಏ ಏ ಏ ಪಿತೃಪಿಲ್ಲಿ ಮಗನ,
ಶಿವ ಯಾಕ
ಎದ ಕೆಲ್ಸಕ್ ಹೋರಿ.
ಇವತ್ ರವಿವಾರ ಸೂಟಿ, ಎಲ್ಲಿ ಹೋಗ್ಲಿಲ್ಲ ಈಗ? ಮನ್ಯಾಗ ಮುಕ್ಕೊಂದೇನೆ ಆರಾಮ್ ಸರಿ.
ನೀ ಕೆಲ್ಸಕ್ಕರೆ ಹೋಗ, ಹುಡುಗ್ಯಾರ ಲೈನ್ ಹೊಡ್ಯಾಕರೆ ಹೋಗ, ನನಗೇನು ಹೇಳ್ಬೇಡ್ರಿ. ಒಟ್ಟ ನೀವು ಕೆಲ್ಸಕ್ ಹೋಗೋದು ಹೊರಗ್ ಹೋಗೋದು ನೋಡು ಒಟ್ಟ.
ಅಂದ್ರ ಒಟ್ಟು ಹೊರಬೀಳೋದ.
ಹೌದ್, ಆಕಿ ಗಂಡನ ಹೆಂಗ ಹಿಂಗ ಅಂತ ಕಳ್ಸೋದು. ಅಯ್ಯ
ಅಯ್ಯೋ, ನಿನ್ಗೆ ಎಂದಕ್ಕಿದ್ಯಾ ಇಂಥ ಚಾಲಿ ಬಂತ ನಿನಗ? ಅವ್ರು ಮಾಡ್ಗ್ಯಾಸ್ ನೀವು ಮಾಡ್ಕೊಂತ ಹೊಂಟಿದಿ.
ಹಿಂಗ್ ಮಾಡ್ದ ಆಕಿ, ಹಿಂಗ ಹಿಂಗ ಮಾಡ್ದ ಟಾಟಾನ. ಅಯ್ಯ ಸುಬ್ಬಿ.
ಏನ್ ನನ್ ಹಿಂದ್ ಹಿಂಗ ಯಾಕೆ ಮಾಡತ್ತಿದ? ಅವ್ ಇದ್ರಿಗೆ ಯಾರು ಬಂದಾಗಿಂದ ಒಂದ್ ತರಾನ ಮಾಡಾಯ್ತಿ. ಅವ್ರು ಹೆಂಗ್ ಮಾಡ್ತಾರ ಹಂಗ ಮಾಡ್ತೇನೆ ಅಂತಾನೆ ಆಗ್ತಿದ. ಪೇದ್ರು ಪೇದ್ರು ಇದ್ದಂಗ ಐತಿ. ಎಲ್ಲಿ ದುಡ್ಯಾಕರ ಹೋಗಂತಾಳ, ಎಲ್ಲಿ ಹೋಗ್ಬೇಕನ ಏನ್ ಕುಡ್ಯಾಕ ಹೋಗ್ತಾನ ಏನ್?
Shake it Pushpavati, ಡ್ಯೂ due due due, shake it Pushpavati. Sneha,
ರೀ ನೀರ್ ತರ್ಲೇನ್ರಿ? ಈಗ ಬಂದ್ರೇನ್ರಿ?
ಈಗ ಬನ್ನಿ.
ಹೆಂಗ್ ಮಾಡತ್ತಾಳ ನೋಡುಂಗಪ್ಪ. ಕಿರಿದ ಸೊಗಾತ್ ಬರ್ಲಿ ನಂಗಂಡು.
ರೀ ತಗೋರಿ, ಬಾಳ್ ಸುಸ್ತಾತನ್ರಿ ಬಿಸ್ಲಾ ಬಂದ್. ತಗೋರಿ, ಇನ್ನೊಂದ್ ಸ್ವಲ್ಪ ಕುಡೀರಿ.
ಸಾಕ್ ನಂಗ.
ಹೂವ ತಲಿ ಹಿಚ್ಚಕ್ಲಾ ರೀ?
ಆರಾಮ.
ಅಯ್ಯ ತಲೆ ಸುಗಾತಾಳ.
ಇರ್ಲಿ ಬಿಡು, ಬೇಡ ಬೇಡ ಬೇಡ.
ಇಲ್ ತಗೋರಿ, ಹಿಚ್ಚಕ್ತೀನಿ.
ಬೇಡ ಬೇಡ, ಸರಿ ಆರಾಮದನ್ನ.
ತಡ್ರಿ, ಹಿಚ್ಚಕ್ತೀನಿ ತಡ್ರಿ.
ನೀರ್ ತೊಂಬರ್ತೇನೆ.
ಕಾಲ್ ಹಿಚ್ಚಕ್ಲೇನ್ರಿ?
ಬೇಡ ಬೇಡ ಬೇಡ.
ಕಾಲೆಂಗ್ ಗೊತ್ತಾಳ ನೋಡು ಸುಬ್ಬಿ. ನನಗೇನ್ ಗಂಡ ಇಲ್ಲ, ಕುತ್ಗಚ್ಚಗಲ್ಲ ಕೊಳ್ಳ ಗೊತ್ತಾಕೈತಿ ನಿನಗ್. ಏ ಸೋಗ್ಲಾಡಿ, ನಾನು ಮಾಡ್ದೆ ನನ್ ಗಂಡ ಬರ್ಲಿ ಆಮೇಲೆ ನೋಡಂತೆ ಅಂತ. ನನ್ ಗಂಡ ಬಂದಿದ್ ನಾ ಹೆಂಗ್ ಕಾಲ್ ಹೆಚ್ಚುಕ್ತೇನಂತೆ. ನಿಂದ ನೀ ಕಾಲ್ ಹೆಚ್ಚಕತ್ತಿಲ್ಲ, ಡಬಲ್ ಹೆಚ್ಚುಕ್ತೇನ.
ಆರಾಮ.
ಚಪ್ಲಿ ಬಿಚ್ಚ್ರಿ.
ಚಿನ್ನ ಕಾಟದ ಹೆಣ್ಮಗಳ ಅದಾವಪ್ಪ ಆಕಿ ಇವತ್ತ.
ಕುಂದ್ರಿ, ತಲಿ ಬಾಳ್ ನೋಯಾಕತೈತೇನ್ರಿ?
ಸ್ವಲ್ಪ ಯಾಕೋ ಬೆನ್ನು ಯಾವ್ದು ಬೆನ್ನು ಹಚ್ಚಕ
ಬೆನ್ ನೋಯಾಕತೈತ್ರಿ?
ಅಗರ್ ಐತಿರ್ಲೆ, ನೀ ಏನ್ ಮುರ್ದ ಬರತ್ತಿ ಅಷ್ಟ ಅದನ್ನ.
ಯಪ್ಪ, ಸ್ವಲ್ಪ ಹಂಗ ಇರು ಒಂದಿಟ್ಟು.
ಸಾಕ್ ಬಿಡು. ಏ ಯಾಕ ಭಾಳ ಇದು ಮಾಡತ್ತಿಲ್ಲ ಇವತ್ತ? ಏನಾರ ಸ್ಕೆಚ್ ಗಿಚ್ ಹಾಕಿನ ಮತ್ತ?
ಹಂಗೇನಿಲ್ರಿಪ್ಪ, ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗೈತ್ ನನ್ಗೆ ಇವತ್ತು.
ಆಗ್ವಲ್ದಕ್ಕ ಇರುವಲ್ದು, ಇನ್ನೊಂದ್ಸರಿ ನೀರ್ ಕೊಡು.
ತಗೋರಿ, ಹಗರ್ಕ ಕುಡೀರಿ. ಯಪ್ಪ ಹಗರ್ಕ ರೀ ಯಪ್ಪ, ಹೇಳಿದ್ನಿಲ್ಲ ಹಗರ್ಕ ಕುಡೀರಿ, ನೆತ್ತಿಗೆ ಗಿತ್ತಿಗೆ ಹತ್ತನ್ ಮ್ಯಾಗ ನೋಡ್ರಿ ಇಲ್ಲೊಂದಿಟ್ಟು. ಹಗರ್ಕ ರೀ, ಹಗರ್ಕ ಹಗರ್ಕ ರೀ.
ಏ ಬಿಡುಲೇ, ನೀ ಏನ್ ಕುತ್ತಿಗೆ ಹೆಚ್ಚು ಕೊಲ್ಬೇಕಂತ ಮಾಡಿ ನನ್ನ? ಸರಿ ನಡಿಯತ್ತ ಒಳಗ.
ಹಂಗಲ್ರಿ, ನೀರ್ ಇಲ್ಲಿ ಸಿಕ್ಕೊಂಡಿರ್ತಾವಲ್ರಿ, ಅದಕ್ಕ ಹಗರ್ಕ ಕೆಳಗೆ ಇಳಿಲಿ ಅಂತ ಹಿಂಗ್ ಮಾಡಾಕತ್ತಿದ್ದ ಅಷ್ಟ.
ಸರಿ ಸರಿ, ನೀರ್ ನೀರು ಎಲ್ಸಾತೇವ, ನೀರ್ ಕುಡ್ಸಾತೇವ, ಸರಿ ನಡಿ ಒಳಗ.
ನೀ ಕುತ್ತಿಗೆ ಹೆಚ್ಚಕತ್ತಿಲ್ಲ ನೋಡಂತೆ ಅಂತ, ನಾ ಹೆಂಗ್ ಹೆಂಗ್ ಮಾಡ್ತೇನೆ ನೋಡಂತೆ ಅಂತ.
ಒಳಗ್ ನಡಿ, ಜಲ್ದಿ ತಗೋ, ನಡಿ ಒಳಗ್.
ಬರ್ರಿ ನೀವು, ಬರ್ರಿ ಬರ್ರಿ.
ಏ ನಾ ಬರ್ತಾನ ನಡಿ ಆಮೇಲೆ. ಏ ಏನ್ ಹೆಣ್ಮಗಳಪ್ಪ.
ಆಮೇಲೆ ಐತ್ ನೀನ್ ಬರ್ಲಿ ನಂಗಂಡ ಇನ್ನ ಬರುವಲ್ಲ. ಏ ಇನ್ನ ಬರುವಲ್ಲ ಯಪ್ಪ ಇವ್ ನನ್ನ ಗಂಡ. ಛೇ ಮಾರಾಯ ಲಘು ಬಾಯಿನ. ನಾಕಿ ಒಂದ್ ಪಟ್ಟು ಮಾಡ್ರ ನಾ ಎರಡ್ ಪಟ್ಟು ಮಾಡ್ತೇನೆ ಅಂತ ಹೇಳೇನಕ್ಕಿಗೆ. ನನ್ನ ಕೈಯ ರವ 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 ಅನ್ನತಾವ. ಬರುವ ಹಾ ಬಂದ್ರಿ.
ಏನ್ ಬಿಸಿಲು ಐತಿ ಮಾರ,
ಈ ಬರ್ರಿ ಬರ್ರಿ,
ಯಾಕ
ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಒಂದಿರ್ ತಡ್ಕೋರ, ಎಷ್ಟ್ ತ್ರಾಸ ಆಗೈತಿ, ಹಿಂಗ್ಯಾಕ್ ಮಾಡತಿ?
ಅದ ತ್ರಾಸ ಆಗತೈತಿ ತೆಗಿಯಾತನ, ತೆಗೀರಿ ಪಟ್ ಪಟ.
ತೋ ಈಕನ ತಗೋ.
ಏ ತೆಗಿ ಮರಾಯ ಪಟ್ ಪಟ, ನಾನು ನಿನ್ ತಲಿ ಹಿಚ್ಚಕ್ಬೇಕಲ್ಲಿ.
ನಂದ್ ಯಾಕೆ ತಲೆ ಸಿಕ್ತಿ? ಏ ನನಗ್ ತಲೆ ನುಸಾತಿಲ್ಲ.
ಮಕ್ಕೋರಿ ಮಕ್ಕೋ, ಏ ಮಕ್ಕೋರೋ ಮಾರಾಯ.
ಆ ಎಲ್ಲಿ ಇವನ?
ಅಯ್ಯ
ಲೇ ಲೇ ನಿನ್ನ ಮಂಗ್ಯ.
ಏ ಎಟ ಬಿಡ್ರಿ.
ಅಯ್ಯೋ ಲೇ saroja, ಇದ್ ನೀ ಲತ್ತಿ ಗುಣಿ ಯಾಕೆ ತಗೊಂಬಂದಿಲ್ಲ?
ಹಾ ಹೇಳ್ರಿ.
ಕೈಲಾರ ಹಿಚ್ಕೋದಿದ್ರ
ಅದಕ್ಕೆ ಕೈಲಿ ಹಿಚ್ಕತ್ತಾಳ, ನಾವು ವೆರೈಟಿ ಮಾಡ್ಬೇಕ್ ನಾ. ಅದಕ್ಕ ಆಕಿ ಕೈಲಿ ಹಿಂಗ ಹಿಂಗ ಮಾಡ್ತಾ. ಅದಕ್ಕ
ಇನ್ನೊಬ್ರು ತಗೊಂಡ್ ನೀ ಏನ್ ಮಾಡ್ತೀಯ?
ನಾನು ಆಕಿ ಮಾಡಿದ್ರಕ್ಕಿಂತ ಡಿಫ್ರೆಂಟ್ ಮಾಡ್ತೇನೆ ನೋಡ್ನಾ.
ಅಯ್ಯೋ ನನ್ ತಿಳಿಲೇ.
ಕಾಲು ಹಿಚ್ಚಕ್ಲೇನ ಇದ್ರಲ್ಲೇ? ಆಯ್ತು ಉದ್ದು ಬಿಡ್ ಕಾಲ್, ಕಾಲು ಹಿಚ್ಚುತ್ತೆ. ಸಿ ಸಿಕ್
ಏ ಏ ಫೇದ್ರು
ಏ ಹಿಂಗ್ ಲತ್ತುಗಳೆಲ್ಲ ಕಾಲು ಇಚ್ಕೋದ್ರಲ್ಲೇ ಮಜಾ ಐತ್ ನೋಡ್ರಿ. ನೋಡ್ಸಿ ಹಾ
ಲೇ ಲೇ ನಿಮ್ಮ ಮೌನ ಬಿಡಲಿ.
ಹೊಳ್ ನಡಾನು ಚುಕ್ ಏ ನಡಾನು ಚುಕ್ಕನ್ ಹೊಳ್ ಸಿಕ್ ನೋಡ ಎಂತ ಮಜಾ ಬರತೈತಿ ಹಿಂಗ್ ಲತ್ತಿಗುಣಿಲೆ.
ಹಿಚಕ್ ಹಿಚಕ್ ಎಟ್ ಹೇಳ್ರಿ ಬುದ್ಧಿ ಬರೋದಿಲ್ಲ, ಏನ್ ಮಾಡ್ತೀವಿ ಮಾಡ್. ಅಲ್ಲ, ನನ್ನ ಮದ್ವ್ಯಾಗ fittingmastervinya ಒಬ್ಬಿಗೆ ಹೇಳಿನ, ಆ ಮಗ 10 ಮಂದಿ ಕರ್ಕೊಂಡ್ ಬಂದಿದ್ದಾವ. ಅವ ಮನಿ ವಾಸಿ ಹಂಚಿದ ಕಾರ್ಡ್ ಕೊಟ್ಟು ಹೋಗ್ಯಾನ. ನಾನು ಮಾಡ್ತೇನೆ, ಒಂದ್ 100 ಮಂದಿನ ಕರ್ಕೊಂಡು ಹೋಗ್ತೇನೆ. ಲೇ saroja, ಯಾರು ದೌಡ್ ಬಾರ, ಒಂದ್ ಕೆಲ್ಸ ಐತ್, ನಾವು ಹೊರಗೆ ಹೊಂಟೇನೆ.
ಹಾ ಏನ್ ಹೇಳ್ರಿ ಬನ್ನಿ.
ದೌಡ್ ಬಾ, ಇಲ್ಲಿ ಹೇಳ್ತೇನೆ, ಒಂದ್ ತಲೆಗೆ ಎಣ್ಣೆ ಹಚ್ಚ.
ಹಾ ಬನ್ನಿ.
ಏನಿಲ್ಲ, ಅವ ನಮ್ಮ ದೋಸ್ತ fittingmastervinya ಅದನ್ಲ, ಅವ್ರ ಮನಿ ವಾಸ ಶಾಂತಿ ಐತಿ.
ಹಾ
ಏ ಸಾವಕಾಶ ಹೆಚ್ಚಕ್ saroja. ಲೇ ಲೇ ಪೇದ್ರು, ಎಲ್ಲ ಕಳ್ಸಿ ನನ್ನ ಮ್ಯಾಲ ಎಲ್ಲರ. ಏ ನಿನ್ ಹೆರ್ದವಳ ಸಾವಕಾಶ ಹೆಚ್ಚಕ, ತಲಿ ಹೆಚ್ಚಕಂದ್ರ ಕುತ್ತಿಗೆ ಹೆಚ್ಚಕತ್ತಿಲ್ಲ.
ಹಾಕಿ ಅಕ್ಕಿ ಹೆಂಗ್ ಇಚ್ಕಾತೆ ನೋಡ್ಬೇಕಿತ್ತು, ಅದಕ್ಕ ನಾನು ಹಿಂಗ ಇಚ್ಕಾತೆ.
ಅಯ್ಯೋ, ಒಳಗೆ ಗಂಟು ಬಿದ್ದಪ್ಪ ಅವು ಇದ್ರಿಗೆ. ಸಾಕು ಬಿಡೇನ, ಏನ್ ದಗದ ಮಾಡಿ ಹೋಗ್ ಮನ್ಯಾಗ ಕೆಲಸ ಮಾಡೋಕ್.
ಸಾಕು
shashi ತೆಲಿವ್ಯಾನ್ ಆಗೈತ್ ನೋಡ್ಲಿ ಅವನ. ಈ ರಿಕ್ಷಾ ಯಾವಾಗ ರಿಪೇರಿ ಹಾಕೋತೋ ಯಾಂಬಲ್ಲ.
ಆಗ್ಬೋದು ತಗೋ, ಅದ ಗುಜ್ರಿ ಗಾಡಿ ಇದ್ದಂಗ ಆಗೈತ್, ಮತ್ತೆ ಎಲ್ಲಿ ರಿಪೇರಿ ಆಕೈತ್ ಗಾಡಿ?
ಹಾಕೊಂಡ್ ತಗೋ.
mayya, ಅವನ್ ಕ್ವಶನ್ ಕೇಳ್ಬೇಕನ್ನತ್ತನ್ನಿ.
ಹೇಳಪ್ಪ. ಅವ್ ನಿನ್ನ ಕೇಳ, ನನ್ನ ಕೇಳವ ಗಪ್ಲ, ನಾ ಹೇಳ್ತಾನೆ.
ಏ ಹಂಗೆ ಕಿತ್ತಾಡ್ತಿರ್ಲಿ ಅದ.
ಹಾ ಮತ್ ನೋಡ್ಲ ಮಬ್ ನನ್ ಮಗ ನಿನಗ್ ನನಗ್ ಕೇಳ್ರ ಹ್ಞೂ ಅನ್ನತಾನ. ಹಾ ಹೇಳಪ್ಪ ಹೇಳ.
ನಿನಗ ಜೀವನದಾಗ ಮ್ಯಾಗ ಏರೋ ಆಸೆ ಐತು ಏನ ಇಳಿಯೋ ಆಸೆ ಐತು ಹೇಳ ನಂಗೆ.
ನೋಡಪ್ಪ, ನನಗಂತರೂ ಕೆಳಗ್ ಇಳಿಯೋ ಆಸೆ ಐತ್ ನೋಡ.
ಏನ್ ಮಬ್ಬ ಐತೋ ಯಪ್ಪ ಇದು, ಎಲ್ಲಾರು ಜೀವನದಾಗ ಏರ್ತಾರ ಇಳಿತೈತ.
ಏನ್ ಮೊಬೈಲ್ ಮರ ಇದ ಏರ್ತಾರ ಇಳಿತೈತಂತ ಇದು.
ಹೌದು, ಇಳಿ ಇಂಥದೆಂತ ಆಸೆ ಬಂತು ನಿಂದ?
ಇಳಿಯೋದ ಮಬ್ಬ ಏರ್ಬೇಕಂದ್ರ ತ್ರಾಸ ಆಕತೆ, ತೇಗ್ ಹತ್ತತೆ, ಬಾಳ ಜಡ ಅದ.
ಹಾ ಹ್ಮ್ ಹಾ ಹಾ ಹಾ
ಇಳಿಬೇಕಂದ್ರ ಆರಾಮ್ ಇಳಿಬೋದ. ಅದಕ್ಕ ನೋಡ ಬಾರೋ.
ಏನ್ ಮಬ್ಬ ಐತೋ ಮರ ಇದ belagavimayya.
ಏನ್ ಮೊಬೈಲ್ ಮರ ಇದ belagavimayya.
ಆತು
ಆಯ್ತು, ಬಾಳೆ ಆಗ್ತಿದ್ರ.
ಇದು ಇಳ್ಕೊಂತ ಹೋಗತ್ತೆ, ನಾವ್ ಏರ್ಕೊಂತ ಹೋಗ್ಬಿಡ್ನು.
ಏರ್ಕೊಂತ ಹೋಗಿ, ಏರ್ಕೊಂತ ಹೋಗೋಣ.
ಯಾವಂಗ್ರ ಐಡಿಯಾ ಕೊಡ್ನು, 5,000 ರೂಪಾಯಿ ವಸೂಲಿ ಮಾಡಿ ನಡಿ.
ನಡಿ ನಡಿ. ಪಾ ಏನ್ ಪ್ರೀತಿ ತೋರಿಸ್ತಾನ ಪ್ರೀತಿ ತೋರಿಸ್ತಾನ ಅಂತ ಪ್ರೀತಿ ತೋರಿಸ್ತೈತೋ ಏನ್ ಹೊಡೆದಂಗು ಮಾಡ್ತೈತ್ ಬಡ್ದಂಗು ಮಾಡ್ತೈತಿ ಏನ್ ಮಾಡ್ತೈತೋ ಅದು. ರಾಂಗ್ ಕುಂದ್ರು ತಡಿಪ ಇಲ್ಲಿ ಗಾಳಿ ಏನ್ ಲೆಕ್ಕ ಹರಿದಂಗ ಆಗೈತಿ, ಏನ್ ನಾಟಕ ಮಾಡ್ತೈತೋ ಏನ್ ಮಾಡ್ತೈತೋ ಒಟ್ಟ ಗೊತ್ತಾಗವಲ್ದು.
ಏ ಜಗ್ಗು ಕುಂತಾನೆ ಅಲ್ಲಿ. ಮತ್ತೇನ್ಪಾ ಜಗ್ಗು?
ಬರ್ರಿ ಗಜ್ಜು ಬಾಯ್.
ಮತ್ತೆ
ಏನಿಲ್ಲ ನೋಡ್ರಿಪ್ಪ, ಅದ ಯಾಕ ಡಲ್ ಅದಿರಲ್ಲ, ಪೇಸ್ ಡಲ್ ಆಗೈತಿ.
ಏನ್ ಮಾಡ್ತೀರಿಪ್ಪ, ನನ್ನ ಹೆಂಡತಿ ಎಲ್ಲಾರು ಹೆಂಗ್ ಮಾಡ್ತಾರ ಪ್ರೀತಿ ಅಂತಂದ್ರ ಮುತ್ತು ಕೊಡ್ತಾರ್ರಿ, ತಲೆ ಹೆಚ್ಚಿಕ್ತಾರು, ಮೈಕೈ ಹೆಚ್ಚಿಕ್ತಾರ್ರಿ.
ಹ್ಮ್ ಹ್ಮ್ ಹಾ ಹ್ಞೂ ರೀ.
ಆಕೆ ನಾವು ನಿನ್ನೆ ಕುತ್ತಿಗೆ ಹೆಚ್ಚಾಕ್ ಬಂದಿಲ್ರಿ ನನಗ.
ಹಾ ನಿಮಗೂ ಹಂಗ ಆತ್ರಿ? ನಂದ್ ಹೆಂತ ಐತಲ್ರಿ ಭಾವ, ಅದು ಹಂಗ ಮಾಡತತ್ರಿಪ್ಪ.
ಹಾ
ಪ್ರೀತಿ ಪ್ರೀತಿ ಅಂತೇಳಿ ನಿನ್ನೆ ಪೃಥ್ವಿ ಇಸ್ಕಾಕ ಬಂದೇವ ನಂದು. ನಾ ಹೊಡ್ದಂಗು ಮಾಡ್ತತಿ ಬಡ್ದಂಗು ಮಾಡ್ತತಿ ಪ್ರೀತಿ ಅಂತೇಳಿ ಏನು ಲೆಕ್ಕ ಇರವಲ್ಲ ನನಗಂತೂ.
ಹ್ಮ್ ಇವ್ರು ಹಿಂಗ ಯಾಕೆ ಮಾಡತ್ತಾರ್ರಿ?
ಏನ್ ಗೊತ್ತಾಗಲ್ರಿ ನನಗೂ. ಇದಕ್ಕೆ ಏನಾರ ಒಂದ್ ಮಾಡ್ಬೇಕಲ್ರಿಪ್ಪ. ಏನ್ ಇಬ್ರು ಮಾತು ಇಡ್ತಾಡ್ಕೊಂಡಾರ ಮತ್ತ ಇಬ್ರು ಏನಾರ
ಹಾ ಏನಾರ ಗಂಡನ ಬೆಲ್ಯಾಗ ಇಟ್ಕೋಬೇಕಂತ ಹಂಗ ಏನ್ ಮಾಡತ್ತಿರ್ಬೇಕ್ರಿ ಅವ್ರ.
ಹಾ ಇಬ್ರು ಏನೋ ಮಾತಾಡ್ಕೊಂಡಾರ್ರಿ ಅವ್ರು,
ಹಾ ಹೆಂಗಸ್ರ ಬುದ್ಧಿ ನಮಗ್ ಗುರ್ತಾಗೋದಿಲ್ರಿ ಗಂಡಸರಿಗೆ.
ಗೊತ್ತಾಗೋದಿಲ್ರಿ. ಹೌದ್ ಹೌದ್ರಿ.
ಅಲ್ಲಿ ನಮ್ ದೋಸ್ತ ಒಬ್ಬ ಅದಾನ, fittingmastervinya ಅಂತೇಳಿ.
ಹಾ ರೀ, ನಾನು ಹೆಸರು ಕೇಳೇನ್ರಿ ಅದನ್ನ.
ಹಾ ಅವ್ನು ಕೇಳ್ರೆ ಗುರ್ತಾಗ್ತೈತಿ ನೋಡ್ರಿ.
ಹಾ ಹೌದ್ರಿ.
ಇಂತೆಲ್ಲ ಭಾಳ ಡೀಲ್ ಮುಗಿಸಿ ಕೊಟ್ಟಾನ.
ಹಾ ಹಾ ಹೋಗುನಲ್ರಿ ಹಂಗಾರ, ಹೋಗುನಲ್ರಿ ಅವ್ರ ಕಡೆ ಹೋಗುನ್.
ಹೋನ ಹೋಗಿ ಬರಂತ ಅರ್ವಿ ಹಾಕೊಂಬರ್ಬ್ರ ಹಂಗ್ರ.